ಹಳ್ಳಿ ಪವರ್ ಇಲ್ಲಿ ಈ ರಿಯಾಲಿಟಿ ಶೋಗೆ ಬಂದಿರುವಂತಹ ಕಾವ್ಯ ಇವರು ತುಂಬಾ ಮೊದಮೊದಲಿಗೆ ತುಂಬಾ ಹುಡುಗಿಯ ರೀತಿಯಲ್ಲಿಯೇ ಅವರ ಹೇರ್ ಸ್ಟೈಲ್ ಆಗಿರಬಹುದು, ಅವರ ಡ್ರೆಸ್ ಆಗಿರ್ಬೋದು, ತುಂಬಾ ಅವರು ಟ್ರೆಡಿಷ್ನಲ್ ಆಗಿಯೇ ಇದ್ದರು. ಆದರೆ ಕಾಲಕ್ರಮೇಣ ಅವರು ಟಾಮ್ ಬಾಯ್ ರೀತಿಯಾಗಿ ಅವರು ಚೇಂಜ್ ಆಗ್ತಾರೆ. ಇದಕ್ಕೆಲ್ಲ ಕಾರಣ ಅವರ ತಂದೆ ಮರಣದ ನಂತರದಿಂದಾಗಿ ಅಂತಲೇ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ, ಕಾವ್ಯ ಅವರ ತಂದೆಯವರಿಗೆ ಈ ಕಾವ್ಯ ಯಾವಾಗಲೂ ಸಹ ಟ್ರೆಡಿಷ್ನಲ್ ಆಗಿ ಇರುವಂಥದ್ದನ್ನು ಅವರು ತುಂಬಾ ಇಷ್ಟಪಡ್ತಾ ಇದ್ದರು. ಅವರು ಡ್ರೆಸ್, ಸೀರೆ ಈ ರೀತಿಯಾಗಿ ಉಡುಗೆಗಳನ್ನು ಹಾಕಿಕೊಂಡಾಗ ಅವರ ಕಾವ್ಯ ಅವರ ತಂದೆ ತುಂಬಾ ಇಷ್ಟಪಡ್ತಾ ಇದ್ದರು. ಅದಕ್ಕಾಗಿ ಕಾವ್ಯ ಅವರು ಸಹ ತನ್ನ ತಂದೆಗೆ ಬೇಸರವನ್ನು ಪಡಿಸಬಾರ್ದು ಅಂತ ಹೇಳಿ ಅದೇ ರೀತಿಯಾದಂತಹ ಉಡುಗೆ ತೊಡುಗೆಗಳನ್ನು ಹಾಕಿಕೊಳ್ತಾ ಇದ್ರು. ಆದರೆ ಅವರು ಮನಸ್ಸಿನಲ್ಲಿ ಯಾವಾಗಲೂ ಸಹ ಟಾಮ್ ಬಾಯ್ ಇದ್ದೇ ಇತ್ತು. ಈ ಮಾತನ್ನು ಅವರು ಹಳ್ಳಿ ಪವರ್ನಲ್ಲೇ ಹೇಳ್ಕೊಳ್ತಾರೆ. ನಾನು ನನ್ನ ತಂದೆಗಾಗಿ ತಂದೆಯನ್ನು ಬೇಸರ ಪಡಿಸಬಾರ್ದು ಅಂತ ಹೇಳಿ ನನಗೆ ಇಷ್ಟ ಇಲ್ಲದೇ ಇದ್ದರೂ ಸಹ ನಾನು ಆ ರೀತಿಯಾಗಿ ಉಡುಗೆಯನ್ನು ತೊಡ್ತಾ ಇದ್ದೆ. ನನಗೂ ಸಹ ಉದ್ದ ಕೂದಲು ಇದ್ದೇ ಇತ್ತು. ಜಡೆ ಹಾಕುವಷ್ಟು ಇಲ್ಲದಿದ್ದರೂ ಸಹ ನನಗೂ ಕೂಡ ತುಂಬಾ ಟ್ರೆಡಿಷ್ನಲ್ ಆಗಿ ನಾನು ಸಹ ಇದ್ದೆ. ಆದರೆ ನನ್ನ ತಂದೆ ಇಲ್ಲವಾದ ನಂತರ ನಾನು ನನಗೆ ಇಷ್ಟ ಬಂದಂತಹ ರೀತಿಯಲ್ಲಿ ನಾನು ಬದಲಾದೆ. ನನಗೆ ಯಾವಾಗಲೂ ಸಹ ನನ್ನೊಳಗೆ ಟಾಮ್ ಬಾಯ್ ಇದ್ದೇ ಇತ್ತು. ಅದಕ್ಕಾಗಿ ನಾನು ಹುಡುಗರ ರೀತಿಯಾಗಿ ಹೇರ್ ಸ್ಟೈಲ್ ಆಗಿರ್ಬೋದು, ಡ್ರೆಸ್ ಆಗಿರ್ಬೋದು, ಅದೇ ರೀತಿಯಾಗಿ ನಾನು ಹೇರ್ ಸ್ಟೈಲನ್ನು ಮಾಡಿಕೊಂಡು ನಾನು ತುಂಬಾ ಜಂಪ್ ಪರ್ಸನ್ ಆಗಿ ಇದ್ದೆ. ಪೇಟೆ ಹುಡುಗಿ ಹಳ್ಳಿ ಲೈಫ್ ಆಫರ್ ಬಂದಾಗ ನನ್ನ ಫ್ರೆಂಡಿಗೆ ತಿಳಿಸಿದ್ದೆ, ನೀನು ಹೋಗಿ ಈ ಭಾಗಿಯಾಗು ಅಂತ ಹೇಳಿ. ನಾನು ಅಲ್ಲಿಗೆ ಹೋದಾಗ ಅವಳನ್ನು ಬಿಟ್ಟು ನನ್ನನ್ನೇ ಎಲ್ಲರೂ ಸಹ ನೀನು ಕೂಡ ತುಂಬಾ ಚೆನ್ನಾಗಿದ್ದೀಯಾ, ಮುದ್ದಾಗಿದ್ದೀಯಾ, ನೀನು ಇದರಲ್ಲಿ ಭಾಗವಹಿಸು, ನೀನು ಸೆಲೆಕ್ಟ್ ಆಗ್ತೀಯಾ ಅಂತ ಹೇಳಿ ಎಲ್ಲರೂ ಸಹ ಹೇಳಿದರು. ನನ್ನ ಫ್ರೆಂಡ್ಗೆ ನಿರಾಸೆಯಾಯಿತು, ನಾನು ಸೆಲೆಕ್ಟ್ ಆದೆ. ಈಗಲೂ ಸಹ ನನ್ನ ಫ್ರೆಂಡ್ ನನ್ನನ್ನು ಈ ಪ್ರೋಗ್ರಾಮ್ಗೆ ಕಳಿಸ್ಕೊಡ್ಬೇಕು ಅಂತ ಹೇಳಿ ಬಂದಿದ್ದಾಳೆ ಅಂತ ಹೇಳಿ ಇವರ ಪರಿಚಯವನ್ನು ಹಳ್ಳಿ ಪವರ್ನಲ್ಲಿ ಆ ಕಾವ್ಯ ಅವರು ತಿಳಿಸ್ಕೊಂಡಿದ್ದಾರೆ. ಇವರಿಗೆ ಶುಭವನ್ನು ಕೋರ್ತಾ ಇವರು ಸಹ ಮುಂದಿನ ದಿನಗಳಲ್ಲಿ ಒಳ್ಳೆ ರೀತಿಯಂತಹ ಪರ್ಫಾರ್ಮೆನ್ಸ್ ಕೊಡಲಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸೋಣ. ನಿಮಗೂ ಸಹ ಈ ಕಾವ್ಯ ಅವರ ಜರ್ನಿ ಇಷ್ಟ ಆಗ್ತಾ ಇದ್ದರೆ ಈ ಕೂಡ ಈ ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.